ಅಧಿಕಾರದ ಹಿನ್ನೆಲೆಯಲ್ಲಿ ಇದೆಲ್ಲ ಆಗ್ತಿದೆ ಅನ್ನುವಂಥ ಚರ್ಚೆ ರಾಜ್ಯದಲ್ಲಿ ಆಗ್ತಿದೆ, ನೀವೇನ್ ಹೇಳ್ತೀರಾ ಸರ್?
ಕಾಂಗ್ರೆಸ್ನಲ್ಲಿ ಪಾಪ ಎಸ್ ಟಿ ಸಮುದಾಯದವ್ರಿಗೆ ಒಂದು ಮೀಟಿಂಗ್ ಮಾಡ್ಲಿಕ್ಕೂ ಕೂಡ ಪಾಪ ಫ್ರೀಡಮ್ ಇಲ್ಲ. ಒಬ್ರು ಮಹಾನ್ ಭಾವರು ತಡೆ ಹೊಡ್ತಾರೆ, ಅಲ್ಲೆಲ್ಲೋ ಪಾಪ ಸೆಂಟ್ರಲ್ ನಾಯಕರನ್ನ ಕರ್ಕೊಂಬಂದು ಅವ್ರ ಮೂಲಕ ಎಸ್ ಟಿ ಸಮುದಾಯದ ನಾಯಕರು, ಎಸ್ ಸಿ ಸಮುದಾಯದ ನಾಯಕರಿಗೆ ಕಾಂಗ್ರೆಸ್ನಲ್ಲಿ ನಾನು ಹೇಳ್ತಾ ಇರೋದು ವಾತಾವರಣ, ಅವರು ಒಳಗಡೆ ಒಂದು ಪಾರ್ಟಿನಲ್ಲಿ ಮೀಟಿಂಗ್ ಮಾಡ್ತಕ್ಕಂಥ ಕೂಡ ಅವಕಾಶ ಇಲ್ಲ ಇವತ್ತು.
ಯಾರು ಸರ್ ನಾಯಕರು ಅವರು?
ನನಗೆ ಗೊತ್ತಿಲ್ಲ ಅಣ್ಣ, ನೀವು ಹೇಳ್ಬೇಕು ಬುದ್ಧಿವಂತರು ಮಾಧ್ಯಮದವರು. ಅದಕ್ಕೆ ತನಿಖೆ ಆಗಬೇಕು ಅಂತ ಇರೋದು.
ಸರ್, ಉದ್ದೇಶ ಏನು ಸರ್ ಇದರ ನಿಮ್ಮ ನಿಮ್ಮ ಅಭಿಪ್ರಾಯ? ಉದ್ದೇಶ ಏನು, ಏನು ಉದ್ದೇಶಕ್ಕೋಸ್ಕರ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ?
ಸ್ಪಷ್ಟ ಅಲ್ಲಣ್ಣ. ಈಗ ಎಷ್ಟೋ ಜನ ಇವತ್ತು ರಾಜಣ್ಣ ಅವ್ರು ಹೇಳ್ದಂಗೆ ನಾನು ಹೆಸರುಗಳು ಹೇಳಕ್ ಹೋಗೋದಿಲ್ಲ. ಬಹಳ ಜನ ಇವತ್ತು ಈ ಹನಿ ಟ್ರ್ಯಾಪು ಅಂತಕ್ಕಂಥ ಈ ಒಂದು ಇದರಲ್ಲಿ ಸಿಲ್ಕಿ ಇವತ್ತು ಏನೇನು ಆಗೋಗಿದ್ದಾರೆ ಅಂತಕ್ಕಂಥದ್ದು ನೋಡಿದ್ದೀವಿ. ಆದರೆ ಇದು ಹಿಂದಿನ ಒಳಮರ್ಮ ಏನು, ಇದರ ಹಿಂದೆ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನಕ್ಕೆ ತಿಳಿಸ್ಬೇಕಾಗ್ತದೆ. ತಿಳಿಸ್ಲಿ ಸರ್ಕಾರ.
ಸರ್ಕಾರಕ್ಕೆ ಏನು ಏನು ಒತ್ತಾಯ
ಅಲ್ಲ, ultimately C B I enquiry ಕೊಡಬೇಕು, ಇಲ್ಲ ಅಂದ್ರೆ ರಾಜಣ್ಣ ಅವ್ರು ಹೇಳ್ದಂಗೆ ಯಾರು ನಿವೃತ್ತಿ ನಮ್ಮ ಜಡ್ಜ್ಗೆ ಯಾರನ್ನಾರು ನ್ಯಾಯಾಧೀಶರು ಕೂರಿಸಿ ತನಿಖೆ ಮಾಡಬೇಕು.
ಸರಿ, ಒಂದು ಮೊನ್ನೆ ಮಾತಾಡಿದ್ರೆ ಆದ್ರೂ ಬೆಂಗಳೂರು ದಕ್ಷಿಣ ಜಿಲ್ಲೆ ವಿಚಾರವಾಗಿ kumaraswamy ಅವರು ನೇರವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಹೆಂಗ್ ಮಾಡಿಸ್ಕೊಳ್ಬೇಕು ನಮ್ಗೆ ಗೊತ್ತಿದೆ, kumaraswamy ಅವರು ತಗ್ಗಿ ಬಗ್ಗಿ ನಡೆದ್ರೆ ಸರಿ ಸರಿ ಆಗುತ್ತೆ ಈ ತರದ ಮಾತುಗಳನ್ನು.
ಅಂದ್ರೆ ಒತ್ತಡ ಹೇರಿದ್ದಾರೆ ಅನ್ನೋ
ಈಗ ಒತ್ತಡ ಏರಿದರೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳಿದೆಯೇ? ಈಗ ಕೈಲಾಗದೆ ಇರೋರು, ಕುಣಿಯಕ್ಕಾಗದೇ ಇರೋರು ನೆಲ ಡೊಂಕು ಅಂದ್ರು ಅಂದಂಗೆ ಆಯ್ತದೆ. ಈಗ ರಾಮನಗರ ಜಿಲ್ಲೆನ ಹೆಸರನ್ನ, ಅದರ ಒಂದು ಅಸ್ಮಿತೆಯನ್ನ ಇವತ್ತು ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು ಜಿಲ್ಲೆಯ ಜನತೆಯ ಒಂದು ಬಯಕೆ ಇದು. ನೀವೇನು ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ನೀವೇನು ಆಲೋಚನೆ ಮಾಡಿದಿರಿ? ನೀವು ಹೆಸರು ಬದಲಾವಣೆ ಮಾಡ್ತಾ ಇದ್ದಂಗೆ, ಅದನ್ನ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ತಾ ಇದ್ದಂಗೆ ನೀವು ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯವಾ? ಯಾವುದು ಬೇಡ ಸರ್. ನಿನ್ನೆ ನಾನು ಒಂದು ವಿಚಾರದಲ್ಲಿ ನಾನು ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಮಾಡಿದ್ದೀನಿ, ಇವತ್ತು ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಪ್ರತಿನಿತ್ಯ ಹಗರಣಗಳ ವಿಚಾರವಾಗಿ ಒಂದು ಸಣ್ಣ ಮತ್ತೆ ಒಂದು ಉದಾಹರಣೆ. ಇವತ್ತೇನು ಈ ನಿಮ್ಮ ಈ ಸ್ಮಾರ್ಟ್ ಏಳುವರೆ ಸಾವಿರ ಕೋಟಿ ನೀವು ಸ್ಕ್ಯಾಂಡಲ್ ಆಗಿದೆ ಇವತ್ತು ವಿದ್ಯುತ್ ವಿಚಾರದಲ್ಲಿ.
Smart
smart meter ಮೂವತ್ತೊಂಬತ್ತು ಲಕ್ಷ ಮೀಟರ್ಗಳು, ಒಂದೂವರೆ ಸಾವಿರ ಅಷ್ಟು ಒಂದು ಪರ್ ಯೂನಿಟ್ಗೆ ಇವತ್ತು ಮೀಟರ್ ಚಾರ್ಜ್ ಆಗಬೇಕಾಗಿತ್ತು ಅಮೌಂಟು, ಆದರೆ ಅದನ್ನು ಐದು ಸಾವಿರಕ್ಕೆ ಚಾರ್ಜ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಯಾರೋ ಒಬ್ಬ ಎಲೆಕ್ಟ್ರಿಕ್ ಪೋಲ್ ಮಾಡ್ತಕ್ಕಂಥ ಮ್ಯಾನುಫ್ಯಾಕ್ಚರರ್ಗೆ ನೀವು ಇದನ್ನು ಕೊಟ್ಟಿದ್ದೀರಿ. ಎಷ್ಟರ ಮಟ್ಟಕ್ಕೆ ನೀವು ಈ ಟೆಂಡರ್ ಪ್ರಾಸೆಸ್ ಇರ್ಬೋದು, ನಿಮ್ಮ ಕ್ರೆಡಿಬಿಲಿಟಿ ಇರ್ಬೋದು, ನಿಮ್ಮ ಕ್ರೆಡೆನ್ಷಿಯಾಲಿಟೀಸು ಇವತ್ತು ರಾಜ್ಯದ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. It is a black listed company which is you have given to them. Smart meter ವಿಚಾರವಾಗಿ ಏಳುವರೆ ಸಾವಿರ ಕೋಟಿ ಇವತ್ತು ಹಗರಣ ಆಗಿದೆ ಕಣ್ಮುಂದೆ. ಇನ್ಯಾವ ಅಭಿವೃದ್ಧಿ ಕಾಣ್ಬೋದು ನೀವು ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದಂಗೆ? ಹೆಜ್ಜೆಜ್ಜೆಲ್ಲೂ ನೀವು ಹಗರಣದಲ್ಲೇ ಮುಳುಗಿರ್ತಕ್ಕಂಥ ಸರ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.